ನನ್ನ ಹೆಸರು ಕೊಟ್ರೇಶ್ ಅಂತ, ರಾಜ್ಯ ಹಿಂದುಳಿದ ವರ್ಗಗಳ ಮೋರ್ಚಾದಲ್ಲಿ ಮಾಧ್ಯಮ ಸಂಚಾಲಕರಾಗಿ, ರಾಜ್ಯ ಮಾಧ್ಯಮ ಸಂಚಾಲಕ ಕೆಲಸ ಮಾಡ್ತಾಯಿದ್ದೀನಿ. ಮತ್ತು ರಾಮನಗರ ನಾನು ನಮ್ಮ ಪಾರ್ಟಿಯಿಂದ ಉಸ್ತುವಾರಿಯಾಗಿ ಕೆಲಸ ಮಾಡ್ತಾಯಿದ್ದೀನಿ. ಏನಿವತ್ತು ಐತಿಹಾಸಿಕವಾಗಿ ಒಂದು CN Manjunath ಅವರ ಚುನಾವಣಾ ಪ್ರಚಾರ ಮಾಗಡಿನಲ್ಲಿ ವಿಶೇಷವಾಗಿ 25-30 ಹಿಂದುಳಿದ ವರ್ಗಗಳ ಮುಖಂಡರನ್ನ ಕರೆಸಿ ನಾವು ಒಂದು ಸಭೆ ಮಾಡಿದ್ವಿ. ಇವತ್ತು ಏನು ಹಿಂದುಳಿದ ವರ್ಗಗಳ ಕಟ್ಟ ಕಡೆಯ ಬಂಧುಗಳು ವಾಲೆಂಟ್ರಾಗಿ ಅವರೇ ಆಗಿ ನಮ್ಮ ನರೇಂದ್ರ ಮೋದಿಜಿಯವ್ರನ್ನ ಈ ದೇಶದಲ್ಲಿ ಮೂರನೇ ಬಾರಿ ಪ್ರಧಾನಿ ಮಾಡಬೇಕು ಅಂತ ಹೇಳಿ, ಬರೀ ಹಿಂದುಳಿದ ವರ್ಗಗಳಲ್ಲ, ಪ್ರತಿ ಸಮಾಜನೂ ಅವರು ಜಾತಿ ಇಲ್ದವರು. ನರೇಂದ್ರ ಮೋದಿಯವರು ಯಾವತ್ತೂ ಅವರು ಜಾತಿ ಹೇಳ್ಕೊಂಡಿಲ್ಲ. ಗುಜರಾತ್ನ 3 ಬಾರಿ ಮುಖ್ಯಮಂತ್ರಿಯಾಗಿ ಆಡಳಿತ ಮಾಡುವಾಗ ಅವರು ಗಾಣಿಗ ಸಮಾಜ ಅಂತ ಯಾರಿಗೂ ಗೊತ್ತಿರಲಿಲ್ಲ. ಗುಜರಾತ್ ಮಾಡಲ್ಲ ಅಂತ ಹೇಳೋರು, ಗುಜರಾತ್ ಮಾದರಿ ನಮ್ಮ ದೇಶ ಆಗಬೇಕು ಅಂತ ಹೇಳಿ ವಿಶೇಷವಾಗಿ ಪ್ರಧಾನಿ ಅಭ್ಯರ್ಥಿಯಾಗಿ ಆಯ್ಕೆಯಾದಂಥ ಸಂದರ್ಭದಲ್ಲಿ ಅವರು ಗುಜರಾತ್ ಮುಖ್ಯಮಂತ್ರಿ ಆಗಿದ್ದರು. ಗುಜರಾತ್ ಮುಖ್ಯಮಂತ್ರಿ ಆಗಿ ನಮ್ಮ ಕಟ್ಟಕಡೆಯ ಜನರು ಗುಜರಾತ್ ಮಾದರಿ ಮಾಡ್ತಾರೆ ನಮ್ಮ ದೇಶನ ಅಂತ ಹೇಳಿ ನರೇಂದ್ರ ಮೋದಿಜಿಯವ್ರಿಗೆ 2014ರಲ್ಲಿ ಅವಕಾಶ ಮಾಡಿಕೊಟ್ರು. ಮೊನ್ನೆ ನರೇಂದ್ರ ಮೋದಿಜಿಯವರು ಬೆಂಗಳೂರು ಕಾರ್ಯಕ್ರಮಕ್ಕೆ ಬಂದಂಥ ಸಂದರ್ಭದಲ್ಲಿ ಮುತ್ಸದಿ ನಾಯಕರಾದ ನಮ್ಮ ರಾಜ್ಯದ ಪ್ರಧಾನಿಗಳು ಹೇಳ್ತಾಯಿದ್ರು, ಈ ದೇಶಕ್ಕೆ ವಿಶೇಷವಾಗಿರೋ ಅಂಥ ಪ್ರಧಾನಿ ನಮ್ಮ ಜೊತೆಲಿದ್ದಾರೆ, ಇವರನ್ನು ನಾವು ಕಳ್ಕೋಬಾರ್ದು. ಏನಿವತ್ತು ಕಾಂಗ್ರೆಸ್ ಸರ್ಕಾರ ಚೆಂಬನ ಒಂದು ಜಾಹೀರಾತು ರೂಪದಲ್ಲಿ ನಮ್ಮ ಜನರಿಗೆ ಹೂವಿಟ್ರಲ್ಲ ವಿಧಾನಸೌಧದಲ್ಲಿ, ಅದೇ ಥರ ಹೂವಿಟ್ಟಂಥ ಒಂದು ನಿದರ್ಶನವನ್ನು DK Shivakumar, Siddaramaiah ಮಾಡಿದ್ರು. ಪಕ್ಕದಲ್ಲಿ ಕೂತಿದ್ದಂಥ ಮಾಜಿ ಪ್ರಧಾನಿಗಳು ನಮ್ಮ ನರೇಂದ್ರ ಮೋದಿಜಿಯವ್ರ ಬಗ್ಗೆ 2014ರಲ್ಲಿ ಚೊಂಬು ಕೊಟ್ಟಂಥ ಕಾಂಗ್ರೆಸ್ ಸರ್ಕಾರಕ್ಕೆ ಇವತ್ತು ಅಕ್ಷಯ ಪಾತ್ರೆ ಮಾಡಿದ್ದಾರೆ ನರೇಂದ್ರ ಮೋದಿಜಿಯವರು. ಅವ್ರಿಗೆ ಒಂದು ಅವಕಾಶ ಮಾಡಿಕೊಡಿ. ಏನು ಇವತ್ತು ಇಸ್ಲಾಮೀಕರಣ ಒಂದು 55-60 ದೇಶ ನರೇಂದ್ರ ಮೋದಿಜಿಯವರು ಪ್ರಧಾನಿ ಆಗಬಾರ್ದು, ಚೀನಾ ದೇಶ ಪ್ರಧಾನಿ ಆಗಬಾರ್ದು, ಏನು ಇವರು ಎಡಪಂಥಿಯವರು ನರೇಂದ್ರ ಮೋದಿಯವರು ಪ್ರಧಾನಿ ಆಗಬಾರ್ದು. ನಮ್ಮ ರಾಜ್ಯದಲ್ಲಿ ಸಿದ್ದರಾಮಯ್ಯ, DK ಶಿವಕುಮಾರ್ಗೆ ನರೇಂದ್ರ ಮೋದಿಯವರು ಪ್ರಧಾನಿ ಆಗಬಾರ್ದು. ಯಾಕೆ ಇವ್ರಿಗೆ ಭಯ? ಅಲ್ಲ, ಇವರು ನಮ್ಮ ರಾಜ್ಯದ ಯಾವುದೇ ರಾಜ್ಯದಲ್ಲಿರೋ ಅಂಥ ವಿಮಾನ ನಿಲ್ದಾಣಗಳು ನೋಡಲಿ, ಎಲ್ಲ ರಾಜ್ಯದ ರಾಷ್ಟ್ರೀಯ ಹೆದ್ದಾರಿಗಳು ನೋಡಲಿ, ಸ್ವಚ್ಛ ಭಾರತ್ ಯೋಜನೆ ನೋಡಲಿ, ಎಷ್ಟು ಕಾರ್ಯಕ್ರಮಗಳು, ಆ ಕಾರ್ಯಕ್ರಮಗಳನ್ನ ಇವ್ರು ನೋಡ್ಕೊಂಡು ತಡ್ಕೊಳಕ್ಕಾಗ್ತಿಲ್ಲ. ನಮ್ಮ ಬಂಧುಗಳು ಇವತ್ತು ಕಳೆದ ಬಾರಿ 2014ರಲ್ಲಿ ಬರೀ 42 ಸೀಟ್ ಇವ್ರಿಗೆ ಬಂದಿದ್ದು, ವಿರೋಧ ಪಕ್ಷದ ಸ್ಥಾನನೂ ಕಳ್ಕೊಂಡಿದ್ರು ಇವರು. ಇವ್ರಿಗೆ ಯಾವ ಯೋಗ್ಯತೆ ಇದೆ, ನೈತಿಕತೆ ಇದೆ ಇವರಿಗೆ?
ನಮ್ಮ ದೇಶದ ಪ್ರಧಾನಿ ಅಂತ ಅಭ್ಯರ್ಥಿನ ತೀರ್ಮಾನ ಮಾಡೋಕ್ಕೆ ಯೋಗ್ಯತೆ ಇಲ್ಲ ಇವ್ರಿಗೆ. ನಾವು ಜಗಜ್ಜಾಹಿರು, ಮೂರನೇ ಬಾರಿ ನಾವು ನಮ್ಮ ದೇಶದ ಪ್ರಧಾನಿ ಮಾಡ್ತಾಯಿದ್ದೀವಿ. ನರೇಂದ್ರ ಮೋದಿಜಿಯವ್ರಿಗೆ ಅವಕಾಶ ಮಾಡಿಕೊಡಿ. CM ನಮ್ಮ ಮಂಜುನಾಥ್ ಅಂತ ಅವ್ರಿಗೆ ಹೃದಯ ಏನು ಹೇಳಿದ್ರು ಅವರು ವೇದಿಕೆಯಲ್ಲಿ, 8 ಲಕ್ಷ ಒಳರೋಗಿಯಾಗಿ ಇರೋ ರೋಗಿಗಳ್ನ ನಾವು ಕಾಪಾಡಿದ್ದೀವಿ, 75 ಲಕ್ಷ ಹೊರ ರೋಗಿಗಳ್ನ ನಾನು ಕಾಪಾಡಿದ್ದೀನಿ. ಯಾವುದೇ ಜಾತಿ ಇರಲಿಲ್ಲ, ಯಾವ ಜಾತಿ ಅಂತ ನೋಡಲಿಲ್ಲ, ಅವ್ರಿಗೆಲ್ಲ ನಾನು ಅವಕಾಶ ಮಾಡಿಕೊಟ್ಟೆ, ಅವ್ರಿಗೆಲ್ಲ ನಾನು ಉಳಿಸ್ಕೊಟ್ಟಿದ್ದೀನಿ. ನನ್ನಂಥವ್ರು ಅವಕಾಶ ಮಾಡಿಕೊಡಿ, ನನಗೆ ಯಾವುದೇ ಜಾತಿ ಇಲ್ಲ, ನನಗೆ BJP ಅಭ್ಯರ್ಥಿನೇ ಆಗ್ತೀನಿ ಅಂತ ನನಗೆ ಗೊತ್ತಿಲ್ಲ. ನಾನು ನಿವೃತ್ತಿಯಾದೆ ಕಳೆದ 2-3 ತಿಂಗಳಲ್ಲಿ ನನಗೆ ಇದು ಅವಕಾಶ ಬಂದಿದೆ, ನಿಮ್ಮ ಸೇವೆ ಮಾಡೋಕ್ಕೆ ಅವಕಾಶ ಮಾಡಿಕೊಡಿ. CN Manjunath ಅಂತವ್ರಿಗೆ ನಮ್ಮ ದೇಶದ ಪ್ರಧಾನಿ ನರೇಂದ್ರ ಮೋದಿಯವರು ಏನು 400 ಮೇಲೆ ಸೀಟ್ ಬರುತ್ತೆ, ಅದಕ್ಕೂ ಒಂದು ಪ್ಲಸ್ ಆಗುತ್ತೆ. ಬೆಂಗಳೂರು ಗ್ರಾಮಾಂತರ ವಿಜಯ ಆದರೆ ನಾವು ಕಟ್ಟ ಕಡೆಯಾಗಿ JDS Bhajapa ಕಾರ್ಯಕರ್ತರು, ವಾಲಂಟ್ರೀಸು, ಈಗ ನೀವು ಎಲ್ಲ ಅಬ್ಸರ್ವ್ ಮಾಡಿರ್ಬೋದು, ಅವರೇ ಸ್ವಯಂ ಒಂದು ವಿಶೇಷವಾಗಿ ಕೆಲಸ ಮಾಡ್ತಾಯಿದ್ದಾರೆ. ಮಂಜುನಾಥ್ ಅವ್ರ ಗೆಲುವಿಗೆ ಸಾಕಷ್ಟು ನಾವು ದುಡಿತೀವಿ. ಮುಂದಿನ ದಿವಸದಲ್ಲಿ 26ನೇ ತಾರೀಕು ಮಂಜುನಾಥ್ ಅವರನ್ನ ವಿಜಯ ಮಾಡ್ತೀವಿ. ನನ್ನ ಜೊತೆಲಿರೋ ಅಂಥ ಬಾಲಕೃಷ್ಣ ಅವರು ಸವಿತಾ ಸಮಾಜದ ರಾಜ್ಯ ಸಂಚಾಲಕರ ಕೆಲಸ ಮಾಡ್ತಾಯಿದ್ದಾರೆ. ಇವರು ಅತಿ ಸಣ್ಣ ಪುಟ್ಟ ಸಮಾಜನೂ ಮೋದಿಜಿಯವ್ರ ಜೊತೆಲಿ ನಿಂತು ನಾವು ಅವ್ರಿಗೆ ಮೂರನೇ ಬಾರಿ ಪ್ರಧಾನಿ ಮಾಡೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಅಂತ ಹೇಳಿ ನಮ್ಮ ಮಾಧ್ಯಮದ ಮುಖಾಂತರ ನಾನು ಕೇಳ್ಕೊತಾ ಇದ್ದೀನಿ.